ಎಲ್ರಿಗೂ ನಮಸ್ಕಾರ. ಇವತ್ತು ಮಲೆನಾಡು ಸ್ಪೆಷಲ್ ಕಡುಬು ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟಿಗೆ ಯಾರೆಲ್ಲ ನನ್ನ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಫಸ್ಟಿಗೆ ನಾನಿಲ್ಲಿ ಒಂದು ಪಾತ್ರೆಯಲ್ಲಿ 5 ಗ್ಲಾಸ್ ನೀರನ್ನು ಚೆನ್ನಾಗಿ ಕುದಿಯೋಕ್ಕೆ ಇಡ್ತಾಯಿದ್ದೀನಿ. ಇದು ಚೆನ್ನಾಗಿ ಕುದಿ ಬಂದಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ, ಉಪ್ಪು ಹಾಕಿದ ಮೇಲೆ ನಾನೊಂದು 2.5 ಗ್ಲಾಸಷ್ಟು ಅಕ್ಕಿ ರವೆನ ತೊಗೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಅಕ್ಕಿ ರವೆನ ಹಾಕ್ಕೊಳ್ತಾ ಇದ್ದೀನಿ. ಈ ಅಕ್ಕಿ ರವೆನ ಹಾಕಿ ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಚೆನ್ನಾಗಿ ಮಿಕ್ಸು ಮಾಡ್ಕೊಳ್ಳಿ. ನೋಡಿ, ಈ ಥರ ಕೈ ಬಿಡದೆ ಇರೋ ಹಾಗೆ, ಗಂಟು ಗಂಟು ಆಗದೆ ಇರೋ ಥರ ಚೆನ್ನಾಗಿ ಕುದಿಸ್ಬೇಕು. ಇದು ಗಟ್ಟಿ ಆಗೋವರೆಗೂ ಕೈ ಬಿಡದೆ ಇರೋ ಹಾಗೆ ತಿರ್ಸ್ತಾ ಇರಬೇಕು. ನೋಡಿ, ಇದು ಇವಾಗ ಗಟ್ಟಿ ಆಗ್ತಾ ಬಂದಿದೆ. ಇದು ಗಟ್ಟಿ ಆಗ್ತಾ ಇದೆ ಅನ್ಬೇಕಾದ್ರೆ ಇದಕ್ಕೆ ನಿಮಗೆ ಸ್ವಲ್ಪ ಕಾಯಿ ತುರಿನ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು 2 ಮುಷ್ಟಿಯಷ್ಟು ಕಾಯಿ ತುರಿನ ಹಾಕ್ಕೊತಿದ್ದೀನಿ. ಕಾಯಿ ತುರಿ ಹಾಕೋದ್ರಿಂದ ಇದು ತುಂಬ ಟೇಸ್ಟಿಯಾಗಿ ಬರುತ್ತೆ. ಹಾಗಾಗಿ ಕಾಯಿ ತುರಿನ ಸ್ವಲ್ಪ ಜಾಸ್ತಿಯಾಗಿ ಹಾಕ್ಕೊಳ್ಳಿ. ಕಾಯಿ ತುರಿ ಹಾಕಿದ ಮೇಲೆ ಒಂದು ಸಲ ಚೆನ್ನಾಗಿ ತಿರ್ಸ್ಕೊಳ್ಳಿ. ನೋಡಿ, ಈ ಥರ ಚೆನ್ನಾಗಿ ತಿರ್ಸಿದ ಮೇಲೆ ಹೀಗೆ ಗಟ್ಟಿಯಾಗಿದೆ. ಇದನ್ನ ನಾನೊಂದು ಇಳಿಸಿ ಇಟ್ಟಿದ್ದೀನಿ. ಇದು ನಾನೊಂದು ಬೌಲಲ್ಲಿ ಸ್ವಲ್ಪ ನೀರು ತೊಗೊಂಡು ಕೈಗೆ ಹಾಕ್ಕೊಂಡು ನಾನು ಈ ಥರ ಉಂಡೆಗಳನ್ನ ಮಾಡ್ತಾಯಿದ್ದೀನಿ. ಮೀಡಿಯಮ್ ಸೈಜ್ ಉಂಡೆಗಳ ಥರ ಮಾಡಿ ನೋಡಿ, ಈ ಥರ ರೌಂಡಾಗಿ ಕಟ್ಕೋಬೇಕು. ರೌಂಡಾಗಿ ಕಟ್ಟಿದ ಮೇಲೆ ಒಂಚೂರು ಕೈಯಲ್ಲಿ ಪ್ರೆಸ್ ಮಾಡಿ ಒಂದು ಹೋಲ್ ಥರ ಮಾಡಿ ನಾವು ಒಂದು ಇಡ್ಲಿ ಪಾತ್ರೆಯಲ್ಲಿ ಇಟ್ಟು ಒಂದು ಕಾಲಿನಿಂದ ಅರ್ಧ ಗಂಟೆಯಷ್ಟು ಬೇಯಿಸಿ, ಮಧ್ಯದಲ್ಲಿ ಒಂದು ಸತಿ ನೋಡಿ ನೀವು ಬೆಂದಿದೆಯಾ ಅಂತ. ನೋಡಿ, ಇದು ಇವಾಗ ಅರ್ಧ ಗಂಟೆ ನಾನು ಬೇಯೋಕೆ ಇಟ್ಟಿದ್ದೀನಿ. ಅರ್ಧ ಗಂಟೆ ಆದಮೇಲೆ ಕಡುಬು ರೆಡಿ ಆಗಿದೆ. ಇದು ಚಿಕನ್ ಇಲ್ಲ ಮಟನ್ ಸಾರು ಜೊತೆ ಅಂತೂ ತುಂಬಾ ಟೇಸ್ಟಿ ಆಗಾಗತ್ತೆ. ಚಿಕನ್ ಇಲ್ಲ ಮಟನ್ ಮಾಡಿದಾಗ ಈ ಥರ ಕಡುಬುನ ಮಾಡ್ಕೊಳ್ಳಿ ಮನೇಲಿ. ನೋಡಿ, ಇವಾಗ ಕಡುಬು ರೆಡಿ ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಪೇಜನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.